Hi friends, welcome to our YouTube channel. ಎಲ್ಲರೂ ಹೇಗಿದ್ದೀರಾ? ಯೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ನಾನು ಸಂಜೆಯಿಂದ ವ್ಲಾಗ್ನ ಮಾಡ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಇವತ್ತು ಏನಪ್ಪ ಅಂದರೆ ಬೆಳಗ್ಗೆಯಿಂದ ನಾನು ವೀಡಿಯೋನ ಮಾಡೋಕ್ಕೆ ಆಗಲಿಲ್ಲ, ಹಾಗಾಗಿ ಸಂಜೆಯಿಂದ ನಾನು ವೀಡಿಯೋನ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇನ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕಾನ್ ಬಟನನ್ನು ಕ್ಲಿಕ್ ಮಾಡಿಕೊಂಡ್ರೆ ನಾನು ಯಾವುದೇ ಹೊಸ ವೀಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ, ಬಂದ ತಕ್ಷಣ ನೀವೇ ನೋಡ್ಬೋದು. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಇವತ್ತಿನ ನನ್ನ ಸಂಜೆ ಟು ನೈಟ್ವರೆಗೂ ನನ್ನ ರೊಟೀನ್ ಹೆಂಗಿರುತ್ತೆ ಅಂತ ನೀವು ಕೂಡ ನೋಡ್ಬೋದು. ನಾನು ವಿಡಿಯೋನ ಕೆಲವೊಂದು ರೆಗ್ಯುಲರ್ ನನ್ನ ಸಬ್ಸ್ಕ್ರೈಬ್ ಯಾರಿದ್ದೀರಾ ಅವ್ರಿಗೆ ಗೊತ್ತಿರುತ್ತೆ ನಾನೇನು. ಆ್ಯಂಡ್ ಇವಾಗ ಒಂದು ತ್ರೀ ಫೋರ್ ಮಂತ್ಸ್ ರೆಗ್ಯುಲರ್ ವಾ ಯಾರು ವಾಚ್ ಮಾಡ್ತಾ ಇದ್ದೀರಾ ನನ್ನ ವೀಡಿಯೋಸು ಅವರು ಖಂಡಿತವಾಗ್ಲೂ ಗೊತ್ತಿರುತ್ತೆ ನಾನೇನು, ನನ್ನ ವ್ಯಕ್ತಿತ್ವ ಏನು ಅನ್ನೋದು, ನನ್ನ ಡೇ ರೊಟೀನ್ ಹೆಂಗಿರುತ್ತೆ ಏನು ಅಂತ ನಿಮಗೆ ಖಂಡಿತ ಗೊತ್ತಿರುತ್ತೆ ಅಂತ ಅಂದ್ಕೊಳ್ತೀನಿ. ಕೆಲವರು ನನ್ನ ಶಿವ ಫ್ಯಾಮಿಲಿ ನನ್ನ ಫ್ಯಾಮಿಲಿ ಬಗ್ಗೆ ಮಾತಾಡ್ತಾಯಿಲ್ಲ, ಅದು ಬಿಟ್ಟು ಕೆಲವರು ಜನಗಳಿರ್ತಾರೆ, ಅವರು ಸ್ವಲ್ಪ ಮಾತಾಡೋಕ್ಕೆ ಅಂತಲೇ ಇರ್ತಾರೆ. ಕೆಲವು ಎಲ್ಲರಿಗೂ ಹೇಳ್ತಾ ಇಲ್ಲ, ಕೆಲವ್ರಿಗೆ ಮಾತ್ರ ಹೇಳ್ತಾ ಇರೋದು ಇದು. ಕೆಲವ್ರು ಮಾತಾಡೋಕ್ಕೆ ಅಂತಲೇ ಇರ್ತಾರೆ ಮಧ್ಯದವರು. ಸೊ ನಾವು ಬದುಕ್ತಾ ಇದ್ರೂ ಕೆಲವೊಂದಿಷ್ಟು ಮಾತಾಡ್ತಾರೆ. ನಮ್ಗೆ ಏನಾದ್ರು ಪ್ರಾಬ್ಲಮ್ಸ್ ಆಯಿತು ಅಂತಂದ್ರೂ ಅದನ್ನು ಯಾವುದಕ್ಕೋ ಇನ್ಕ್ಲೂಡ್ ಮಾಡಿ ಅದನ್ನು ಜಾಯಿಂಟ್ ಮಾಡಿ ಮಾತಾಡೋರು ಇರ್ತಾರೆ. ಅಂಥವ್ರಿಗೆಲ್ಲ ನಾವು ತಲೆ ಕೆಡಿಸ್ಕೊಳ್ಳಲ್ಲ. ಶಿವನ ಮದುವೆ ಆಗ್ಬೇಕಾದ್ರೇ ನನ್ನ ಮೈಂಡಲ್ಲಿ ಇಟ್ಕೊಂಡ್ಬಿಟ್ಟೆ ಅದನ್ನು. ಯಾರು ಏನೇ ಅಂದರೂ ತಲೆ ಕೆಡ್ಸ್ಕೊಕ್ ಹೋಗ್ಬಾರ್ದು, ಯಾರು ಎಷ್ಟೇ ನೆಗೆಟಿವ್ ಆಗಂದು ಅದನ್ನು ತಲೆ ಕೆಡಿಸ್ಕೋಬಾರ್ದು. ನಾನು ನಂದು ಮತ್ತು ಶಿವದು ಏನು ಕೆಲಸ ಇದೆ ಅದನ್ನ ಮಾಡ್ಕೊಂಡು ಹೋಗಬೇಕು, ಅವ್ರುಗಳ ಮುಂದೆ ಬದುಕಿ ತೋರಿಸ್ಬೇಕು ಅಂತ ನಾವು ಫಿಕ್ಸ್ ಆಗಿದ್ದೀವಿ. ಅದು ಬಿಟ್ಟು ಇನ್ನು ಯಾವ್ರ ಅವರ ಆ ಥರ ಹೇಳ್ತಾ ಇದ್ದಾರೆ, ಇವ್ರು ಈ ಥರ ಹೇಳ್ತಾ ಇದ್ದಾರೆ, ತಲೆ ಕೆಡ್ಸ್ಕೊಂಡು ಕುತ್ಕೋಬೇಕು, ಅಳಬೇಕು ಅಂತ ಏನಿಲ್ಲ. ಕೆಲವೊಂದು ಟೈಮು ಬೇಜಾರಾಗುತ್ತೆ, ಏನಕ್ಕೆ ಹಿಂಗೆ ಜನಗಳು ಅಂತ. ಬಟ್ ಅವ್ಯಾವನ್ನೂ ನಾನು ತಲೆಗೆ ಹಾಕ್ಕೊಳ್ಳಲ್ಲ. ಶಿವನ ಮದುವೆ ಆಗಬೇಕಾದ್ರೇ ನಾನು ಡಿಸೈಡ್ ಆಗಿಬಿಟ್ಟಿದೆ, ಯಾರು ಏನೆಂದರೂ ತಲೆ ಹಾಕೋ ತಲೆ ಕೆಡ್ಸ್ಕೊಕ್ ಹೋಗಬಾರ್ದು. ನಾನು ಅವ್ರ ಜೊತೆ ಯಾವಾಗಲೂ ಅವರ ಹಿಂದೆನೇ ಇರಬೇಕು. ನನ್ನ ಫ್ರೆಂಡ್ಸ್, ನಾನು ಸಂಬಂಧಗಳಿಗೆ ನಾನು ಜಾಸ್ತಿ ಬೆಲೆ ಕೊಡ್ತೀನಿ. ಯಾ ಇವಾಗ ಅವರು ನನ್ನ ಬಗ್ಗೆ ಏನಾದರೂ ಅಂದ್ಕೊಳ್ಳಿ, ಎಷ್ಟಾರು ಬೈಕೊಂಡಿರಲಿ, ಬಟ್ ನನ್ನ ಎದುರುಗಡೆ ಸಿಕ್ಕಿದಾಗ ನಾನು ಅವ್ರನ್ನ ನಾನು ಯಾವ ರೀತಿ ರೆಸ್ಪಾನ್ಸ್ ಮಾಡಬೇಕು, ನಾನು ಯಾವ ರೀತಿ ಮಾತಾಡಬೇಕು ಅದನ್ನು ಅದೇ ರೀತಿ ನಾನು ಮಾತಾಡ್ತೀನಿ. ಯಾರಿಗೂ ನಾನು ನನ್ನ ನಿಜ ಹೇಳ್ಬೇಕಂತಂದರೆ ನನಗೆ ಯಾರೂ ಶತ್ರು ಅಂತ ಇಲ್ಲ. ನನಗೆ ಬೈದಿರ್ತಾರಲ್ಲ, ನನ್ನ ನನಗೆ ಬೈದಿದ್ದಾರೆ ಅಂತ ನಂಗೆ ಗೊತ್ತಿರುತ್ತೆ, ನನ್ನ ಬಗ್ಗೆ ಬ್ಯಾಡಾಗಿ ಮಾತಾಡಿದ್ದಾರೆ ಅಂತ ನನಗೆ ಗೊತ್ತಿರುತ್ತೆ. ಬಟ್ ಅವ್ನು ನನ್ನ ಮುಂದೆ ಬಂದು ನಗ್ನಗ್ತಾ ಅವ್ನು ಮಾತಾಡ್ಬಿಟ್ರೆ ಸಾಕು, ನಾನು ಕೂಡ ಅದು ಯಾವ್ದನ್ನೂ ಮನಸ್ಸಲ್ಲಿ ಇಟ್ಕೊಳ್ದೆ ಮಾತಾಡ್ಬಿಡ್ತೀನಿ. ಈ ಒಳ್ಳೆತನ ಇತ್ತು ಅಂತಂದರೆ ನನ್ನ ಜೀವನದಲ್ಲಿ ಒಂದು ಒಳ್ಳೆ ಮಟ್ಟಕ್ಕೆ ಕರ್ಕೊಂಡೋಗಿ ನಿಲ್ಸುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಕೆಲವರು ಅನ್ಕೋಬೋದು ಪಾಸಿಟಿವ್ ವೈಬ್ಸ್ ಅಂತ ಅಂದ್ಬಿಟ್ಟು ಏನೇನೋ ಶೇರ್ ಮಾಡ್ತಿದ್ದೀರಾ ಅಂತ. ನನ್ನ ವ್ಲಾಗ್ಗಳನ್ನ ಯಾವಾಗಲೂ ನೋಡ್ತಾ ಇರಿ. ಮುಂದೊಂದು ದಿನ ಏನು ಅಂತ ನಾನು ನಿಮಗೆ ಡೈರೆಕ್ಟಾಗಿ ಶೇರ್ ಮಾಡ್ಕೊಳ್ತೀನಿ ನನ್ನ ಏನಾಗಿತ್ತು ಆ್ಯಂಡ್ ಯಾಕೆ ಈ ಮಾತುಗಳನ್ನ ಹೇಳಿದೆ ಅಂತ. ಸ್ವಲ್ಪ ಇವತ್ತು ಹೇಳಬೇಕು ಅಂತ ಅನಿಸ್ತು. ಸ್ವಲ್ಪ ಆ ಕಡೆ ಈ ಕಡೆ ಮಾತು ಬಂದಾಗ ಫುಲ್ಲು ಎಲ್ಲನೂ ಡೀಟೇಲ್ಸಿಗೆ ಹೇಳಬೇಕು ಅಂತ ಅನಿಸುತ್ತೆ. ಇಲ್ಲ ಹೇಳಿ ಇವಾಗ ನಾನು ಹೇಳೋ ಸಿಚುವೇಷನಲ್ಲಿಲ್ಲ, ಅದಕ್ಕೆ ಹೇಳೋಕ್ಕಾಗ್ತಾಯಿಲ್ಲ ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಇಲ್ಲ. ನನ್ನ ವೀಡಿಯೋದಲ್ಲಿ ನನ್ನ ಲೈಫಲ್ಲಿ ಬರೀ ಪಾಸಿಟಿವ್ ವೆಬ್ಸ್ಗೆ ಮಾತ್ರ ಅಲೌಡ್, ಇನ್ಯಾವುದಕ್ಕೂ ಅಲೌಡ್ ಇಲ್ಲ. ಯಾರು ಎಷ್ಟೇ ಅಂದ್ಕೊಂಡ್ರು ಅದನ್ನು ಈ ಕಡೆ ಕೇಳ್ತೀನಿ ಈ ಕಡೆ ಬೆಳ್ತೀನಿ ಅಷ್ಟೇ. ಬ್ಯಾಡ್ ಬ್ಯಾಡಾಗಿ ಏನಾದ್ರು ಹೇಳ್ತು ಅಂತಂದರೆ ಆ್ಯಂಡ್ ಪಾಸಿಟಿವ್ ಅಷ್ಟೇ ನನ್ನ ಇದರಲ್ಲಿ, ಅದನ್ನು ಹೇಳೋಕೆ ಮಾತ್ರ ಇಷ್ಟಪಡ್ತೀನಿ. ಆ್ಯಂಡ್ ನನಗೆ ತುಂಬ ಕೇರ್ ಮಾಡೋರು ಇದ್ದಾರೆ. ನನ್ನ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ನಿಮಗೆ ಲಾಟ್ಸ್ ಆಫ್ ಲವ್. ನನ್ನ ಕೆಟ್ಟ ಪರಿಸ್ಥಿತಿಲೂ ಕೂಡ ನನ್ನ ಜೊತೆ ನಿಂತ್ಕೊಂಡು ನನ್ನ ನೋವುಗಳಿಗೆಲ್ಲ ಸ್ಪಂದಿಸ್ತಾ ಇರೋರ್ಗೂ ಕೂಡ thank you, thank you so much. ನನ್ನ ಫ್ರೆಂಡ್ಸ್ಗಳು, ಕಾಲೇಜ್ ಫ್ರೆಂಡ್ಸ್ ಆಗಿರ್ಬೋದು ಆ್ಯಂಡ್ ನನ್ನ ಮಡಿಕೇರಿ ಫ್ರೆಂಡ್ಸ್ ಆಗಿರ್ಬೋದು, ತುಂಬ ಸಪೋರ್ಟಿವ್ ಆಗಿರ್ತಿದ್ರು ಆ್ಯಂಡ್ ಇವಾಗಲೂ ಕೂಡ ಇದ್ದಾರೆ. ನಿಮ್ಮೆಲ್ರಿಗೂ ಲಾಟ್ಸ್ ಆಫ್ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿ ನನ್ನ ಜೊತೆ ಲೈಫ್ ಟೈಮ್ ಇರಿ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದನ್ನು ನಾನು ಆಲ್ಮೋಸ್ಟ್ ನಿಮ್ಮ ಜೊತೆನೂ ಕೂಡ ಹೇಳ್ತಾ ಇರ್ತೀನಿ, ಇವತ್ತು ಯೂಟ್ಯೂಬಲ್ಲಿ ಕೂಡ ಹೇಳ್ತಾ ಇರ್ತೀನಿ. ನಿಮ್ಗೂ ಅದು ಖುಷಿ ಆಗುತ್ತೆ ಅಲ್ವಾ? ನನ್ನ ಲೈಫಲ್ಲಿ ಇಂಪಾರ್ಟೆಂಟ್ ಪರ್ಸನ್ಸ್ ಅಂತ ತುಂಬ ಜನ ಇದ್ದಾರೆ. ಅವ್ರೆಲ್ರಿಗೂ ನನ್ನ ನೋವುಗಳಿಗೆಲ್ಲ ನೀವು ಸ್ಪಂದಿಸ್ತಾ ಆ್ಯಂಡ್ ಹಿಂಗಲ್ಲ ಹಿಂಗೆ ಅಂತ ನನಗೆ ಅಡ್ವೈಸ್ ಮಾಡ್ಕೊಂಡು ಹೋಗ್ತಾ ಇರ್ತೀರ. ನಿಮ್ಮ ಎಲ್ರಿಗೂ thank you, thank you so much. And ಶಿವುಗಾಗಿರ್ಬೋದು, ನಮ್ಮ ಅಮ್ಮನ ಮನೆಗಾಗಿರ್ಬೋದು, ಸಂತ ಮನೆಗಾಗಿರ್ಬೋದು, ಎಲ್ರಿಗೂ lots of thank you. And ನನ್ನ ಕೂಡ ಕಮೆಂಟ್ ಬಾಕ್ಸಲ್ಲೆಲ್ಲ ತಿಳಿಸ್ತಾ ಇರ್ತೀರಾ ನಿಮ್ಮ ಮುದ್ದಾದ ಮೆಸೇಜಸ್ಗಳನ್ನ. ನಾನು ಅದಕ್ಕೆ ಆದಷ್ಟು ನಾನು ಎಲ್ಲದು ಯಾವುದೂ ನಾನು ಸ್ಕಿಪ್ ಮಾಡಲ್ಲ ಸೀರಿಯಸ್ಲಿ. ನೀವು ಒಂದು ಮೆಸೇಜ್ ಕಳಿಸಿದ್ರು ಅದಕ್ಕೆ ನಾನು ತಕ್ಕ ರೆಸ್ಪಾನ್ಸ್ ಮಾಡೇ ಮಾಡಿರ್ತೀನಿ. ನನ್ನ ವೀಡಿಯೋಗಳಿಗೆಲ್ಲ ಯಾರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ತಾ ಇದ್ದೀರಾ ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಮೇಲ್ ಐಡಿಲಾಗಿರ್ಬೋದು, ನನ್ನ ಮಿಸ್ಟೇಕ್ಗಳನ್ನ ಮಾಮೂಲಿ ನೀವು ನಗ್ನಗ್ತಾ ಇರಿ ಅಂದರೆ ನಾನು ಸ್ವಲ್ಪ ನನ್ನ ವೀಡಿಯೋದಲ್ಲಿ ಏನಾದ್ರು ಒಂಚೂರು ಸ್ಮೈಲ್ ಇಲ್ಲ ಅಂತಂದರೆ ಅದನ್ನ ಒಬ್ಸರ್ವ್ ಮಾಡಿಬಿಟ್ಟು ನನಗೆ ನನ್ನ ಪರ್ಸ್ನಲ್ಲಾಗಿ ಮೆಸೇಜಸ್ನ ಕಳಿಸ್ತೀರಲ್ಲ, ಅದು ರಿಯಲಿ ನನಗೆ ಖುಷಿಯಾದ ವಿಚಾರ ಅಂತಲೇ ಹೇಳ್ಬೋದು. ನನ್ನ ನಾನೇನು ನನ್ನ ಅಂತ ನಿಮ್ಗೆ ಆಲ್ಮೋಸ್ಟು ಗೊತ್ತಾಗಿದೆ ಕೆಲವ್ರಿಗೆ. ಸೊ ನಿಮ್ಮ ನನ್ನ ನನ್ನ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿಬಿಟ್ಟು ನಾನು ಬೇಜಾರಲ್ಲಿ ಇರ್ತೀನಿ, ಅವತ್ತು ಬೇಜಾರಲ್ಲೇ ವೀಡಿಯೋ ಮಾಡ್ತಾ ಇರ್ತೀನಿ, ಬಟ್ ಅದನ್ನು ನೀವು ಅಬ್ಸರ್ವ್ ಮಾಡಿ ನನಗೆ ಮೆಸೇಜ್ ಕಳಿಸ್ತೀರಲ್ಲ, ಅದು ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ರಿಯಲ್ ಸ್ವಂತ ಅಣ್ಣ ಅಕ್ಕ ಏನಿದ್ದಾರೆ ಅವ್ರು ಎಷ್ಟು ಪ್ರೀತಿ ಕೊಡ್ತಾ ಇದ್ದಾರೆ, ಅವರಷ್ಟು ಪ್ರೀತಿನ ನೀವು ಕೊಡ್ತಾ ಇದ್ದೀರಾ. ಆ್ಯಂಡ್ ನನ್ನ ಅಣ್ಣ ಅಕ್ಕನ ಜೊತೆ ಲಾಸ್ಟ್ ಟೈಮ್ ವೀಡಿಯೋ ಮಾಡಿದಾಗಲೂ ಅಷ್ಟೇ ಇದೇ ರೀತಿ ಬಾಂಡಿಂಗ್ ಇರಲಿ ಅಂತೆಲ್ಲ ಹೇಳ್ತಿದ್ರಿ. ಹೌದು, ನನಗೆ ಅಣ್ಣ ಅಕ್ಕ ಅಮ್ಮ ಅಪ್ಪ ಆ್ಯಂಡ್ ಇವರೆಲ್ಲ ಅಂದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ. ಬಟ್ ಕೆಲವೊಂದು ಮಿಸ್ಟೇಕ್ಗಳಿಂದ ಅವ್ರು ಮಾಡಿದ್ದೀನಿ ಕೆಲವೊಂದು ಮಿಸ್ಟೇಕ್ಗಳನ್ನ, ಇಲ್ಲ ಅಂತಲ್ಲ, ಬಟ್ ಅದಕ್ಕೂ ಇದಕ್ಕೂ ಲಿಂಕ್ ಮಾಡಬೇಡಿ. ಅವ್ರಂತಂದರೆ ನನಗೆ ಬೆಲೆನೇ ಕಟ್ಟೋಕ್ಕಾಗದೇ ಇರೋ ಇದು ಅಂತಂದರೆ ಅದು ನನ್ನ ಫ್ಯಾಮಿಲಿ ಆಗಿರುತ್ತೆ. ಇವಾಗ ನೆಕ್ಸ್ಟು ಶಿವು ಫ್ಯಾಮಿಲಿನೂ ಆಗಿರುತ್ತೆ. ಯಾಕಂದರೆ ಶಿವು ಅಪ್ಪ ಅಮ್ಮ ಅವರ ಫ್ಯಾಮಿಲಿನೂ ಕೂಡ ಇವಾಗ ನನ್ನ ಫ್ಯಾಮಿಲಿ. ನನ್ನ ಅಪ್ಪ ಅಮ್ಮನ ನಾನು ಎಷ್ಟು ಇಷ್ಟಪಡ್ತೀನಿ ಅಷ್ಟೇ ಇಷ್ಟ ನಾನು ಶಿವರ ಅಪ್ಪ ಅಮ್ಮನ ಪಡ್ತೀನಿ ಆ್ಯಂಡ್ ಅವ್ರ ಅಕ್ಕ ತಂಗಿರನ್ನೂ ಅಷ್ಟೇ ಇಷ್ಟಪಡ್ತೀನಿ. ಯಾಕಂದರೆ ಇವಾಗ ಎಲ್ಲ ಎಲ್ಲರೂ ಕೂಡ ನನಗೆ ಒಂದೇ ಫ್ಯಾಮಿಲಿ ಆಗಿದ್ದಾರೆ, ಎಲ್ಲರೂ ಕೂಡ ಒಂದೇ ಅನ್ನೋ ಥರ ನಾನು ನೋಡ್ತಾ ಇದ್ದೀನಿ. ಎಲ್ಲರೂ ನನಗೆ ಇವಾಗ ಮಸ್ತ್ ಇಂಪಾರ್ಟೆಂಟ್ ಅಂತಲೂ ಕೂಡ ಹೇಳ್ತೀನಿ. ಬನ್ನಿ ಇವತ್ತಿನ ಆ್ಯಂಡ್ ಇವಾಗಿನ ನನ್ನ ರೊಟೀನ್ ಹೇಗೆ ಸ್ಟಾರ್ಟ್ ಸ್ಟಾರ್ಟ್ ಮಾಡಿದ್ದೀನಿ, ಹೇಗೆ ಹೋಗುತ್ತೆ ಅಂತ ನೋಡೋಣ. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ನಿಮ್ಮ ಒಪಿನಿಯನ್ ಕೂಡ ತಿಳಿಸಿ. ಈ ಚಿಕ್ಕದಾಗಿ ನಾನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡಿದೆ, ನಿಮ್ಗೇನು ಅನ್ನಿಸ್ತು ನಾನು ಶೇರ್ ಮಾಡಿದ್ದಕ್ಕೆ? ನನ್ನ ಫೀಲಿಂಗ್ಸ್ ಸ್ವಲ್ಪ ನಾನು ಶೇರ್ ಮಾಡಿದೆ, ಏನು ಅನ್ನಿಸ್ತು ಅಂದ್ಬಿಟ್ಟು ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾವುದ್ರ ಬಗ್ಗೆ ಮಾತಾಡ್ತಿದ್ದೀನಿ ಅಂತಲೂ ಕೂಡ ಒಂದು ಸ್ವಲ್ಪ ಗೆಸ್ ಮಾಡಿತ್ತು ಅಂತಂದರೆ ಈ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು ಕೂಡ ಗೆಸ್ ಮಾಡಿದ್ದೀರಾ ಅಂತ ನಂಗೆ ಅನಿಸುತ್ತೆ, ಆಗ ನನಗೆ ಕೂಡ ಖುಷಿ ಆಗುತ್ತೆ. ಬನ್ನಿ ವ್ಲಾಗನ್ನು ಕಂಟಿನ್ಯೂ ಮಾಡೋಣ.
ಹೋಟೆಲಲ್ಲೇ ಊಟ ಮಾಡೋಣ ಅಂತ ಅಂದ್ಕೊಂಡು ಈಗ ಫಸ್ಟು ಬಟರ್ ಕುಲ್ಚಾ ತಗೊಂಡಿದ್ವಿ.
ಶಿವು ಸರ್ ನೋಡಿ ಎಣ್ಣೆ ಹಾಕ್ಬಿಟ್ಟು ಹೆಂಗೆ ಬಂದಿದ್ದಾರೆ. ಇವತ್ತು ಡ್ಯೂಟಿಗೆ ರಜೆ ಹಾಕಿದ್ರು, ಗಾ ಕಾರು ಮತ್ತು ಗಾಡಿ ಎಲ್ಲ ಸರ್ವಿಸ್ ಬಿಡೋಕ್ಕೆ. ಇವಾಗ ನನ್ನ ಕೈಗೆ ಸಿಕ್ಕಿದ್ದಾರೆ. ಜೊತೆಗೆ ಸ್ವಲ್ಪ ಗೀ ರೈಸು, ಹಾಗೆ ಬಟರ್ ಕುಲ್ಚಾ ತಗೊಂಡು ತಿಂತಾ ಇದ್ದೀವಿ. ನಾನು ನಿನ್ನೆ ವ್ಲಾಗನ್ನೇ ಕಂಟಿನ್ಯೂ ಮಾಡ್ಕೊಂಡಿದ್ದೀನಿ. ಇವಾಗ ಲಂಚ್ ಅವರ್ಸಲ್ಲಿ ನಾವು ಮಾರ್ಕೆಟ್ಗೆ ಹೋಗ್ತಾ ಇದ್ವಿ. ಸೊ ನಮ್ಮ ಹೋಟೆಲ್ಗೆ ಕೆಲವೊಂದಿಷ್ಟು ಸಾಮಾನುಗಳನ್ನ ತಗೊಂಡು ಬರಬೇಕಿತ್ತು. ಅಂದರೆ ನಾಳೆಯಿಂದನೇ ಅಲ್ವಾ ಅಲ್ಲಿ ಅಡುಗೆ ಸ್ಟಾರ್ಟ್ ಮಾಡ್ಕೊಳ್ಳೋದು, ಹಾಗಾಗಿ ಕೆಲವೊಂದಿಷ್ಟು ಸಾಮಾನುಗಳನ್ನ ತೊಗೊಂಡು ಬರಬೇಕಿತ್ತು. ಹಂಗಾಗಿ ಮಾರ್ಕೆಟ್ಗೆ ಹೋಗ್ತಾ ಇದ್ವಿ. ದಿನಸಿ ಐಟಮ್ಸ್ಗಳು ಮತ್ತು ಸ್ವಲ್ಪ ಅದು ಇದು ತೊಗೋಬೇಕಿತ್ತು. ಬನ್ನಿ ಹೋಗೋಣ, ಹಾಗೆ ವಿಡಿಯೋನ ಕಂಟಿನ್ಯೂ ಮಾಡೋಣ.
ಫ್ರೆಂಡ್ಸ್, ನಾವಿವಾಗ ಫಸ್ಟು ಚಿಬ್ಲು ಒಂದು ಎರಡು ಡಜನ್ ಆರ್ಡರ್ ಕೊಟ್ಟಿದ್ವಿ, ಅವತ್ತು ಕೂಡ ತೊಗೊಂಡೋಗಿದ್ವಿ. ಲಾಸ್ಟ್ ಟೈಮ್ ಚಿಬ್ಲು ಅಂದರೆ ಹೇಗಿರುತ್ತೆ ಅಂತ ಕೇಳಿದ್ರಿ. ಚಿಬ್ಲು ಅಂದರೆ ಇದೇ ರೀತಿ ಇರುತ್ತೆ, ತುಂಬ ಪುಟ್ಟದಾಗಿರುತ್ತೆ, ಮಕ್ರಿ ಟೈಪಲ್ಲೇ ತುಂಬ ಪುಟ್ಟದಾಗಿರುತ್ತೆ. ಇದನ್ನೇ ಚಿಬ್ಲು ಅಂತ ಕರೀತಾರೆ. ಸೊ ಒಂದೆರಡು ಡಜನ್ ಸಾಲ್ಟೇಜ್ ಆಗಿತ್ತು, ಅವತ್ತು ಕೂಡ ತಗೊಂಡೋಗಿದ್ವಿ. ಇವತ್ತು ಕೂಡ ಒಂದೆರಡು ಡಜನ್ ತಗೊಂಡ್ವಿ. ಚಿಬ್ಲು ತಗೊಂಡಾದಮೇಲೆ ನೆಕ್ಸ್ಟು ನಾವು ಪಾತ್ರೆ ಅಂಗಡಿಗೆ ಬಂದ್ವಿ ಅಂತಲೇ ಹೇಳ್ಬೋದು. ಪಾತ್ರೆ ಅಂಗಡೀಲಿ ಮಗ್ಗಳೆಲ್ಲ ನೋಡ್ತಾ ಇದ್ದೆ, ತುಂಬ ಪುಟ್ಟ ಪುಟ್ಟಾಗಿ ಚೆನ್ನಾಗಿತ್ತು. ನಮಗೆ ಇವಾಗ ಎಮರ್ಜೆನ್ಸಿಗೆ ಬೇಕಾಗಿದ್ದು ಹಾಟ್ ಬಾಕ್ಸ್ ಅಷ್ಟೇ, ಇಲ್ಲಾಂದ್ರೂ ಒಂದು ಒಂಬತ್ತರಿಂದ ಹತ್ತು ಕೆ ಜಿಯಷ್ಟು ಇಡುವಷ್ಟು ಹಾಟ್ ಬಾಕ್ಸ್ ನಮಗೆ ಬೇಕಿತ್ತು. ಅದನ್ನು ನೋಡ್ತಾ ಇದ್ವಿ. ಅದು ನೋಡಾದ್ಮೇಲೆ ನನಗೆ ಇನ್ನೊಂದು ನನಗೆ ತುಂಬ ಅಟ್ರಾಕ್ಟಿವ್ ಅಂತ ಅನಿಸಿದ್ದು ತಾಮ್ರದ್ದು ನೀರು ಸ್ಟೋರೇಜ್ ಮಾಡುವಂಥದ್ದು. ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಮಾಡ್ರನ್ನಾಗೂ ಇದೆ ಆ್ಯಂಡ್ ಹೆಲ್ತ್ ಬೆನಿಫಿಟ್ಸು ತುಂಬ ಇದೆ. ಇದರಲ್ಲಿ ನೀರು ಹಾಕ್ಬಿಟ್ಟು ಕುಡಿಯೋದ್ರಿಂದ ತುಂಬ ತಂಪು ಅಂತ ಹೇಳ್ತಾರೆ. ಹಾಗೆ ನಾವು ಸೈನ್ಸ್ ಪ್ರಕಾರ ಹೋಯಿತು ಅಂತಂದರೆ ಇದರಲ್ಲಿ ಹೆಲ್ತ್ ಬೆನಿಫಿಟ್ಸ್ ತುಂಬ ಅಂದರೆ ತುಂಬಾ ಇದೆ. ನೋಡೋಕ್ಕೂ ಕೂಡ ಅಟ್ರಾಕ್ಟಿವ್ ಆಗಿ ಮಾಡ್ರನ್ನಾಗಿ ಕಾಣಿಸುತ್ತೆ ಆ್ಯಂಡ್ ಹೆಲ್ತ್ ಬೆನಿಫಿಟ್ಸ್ ಕೂಡ ತುಂಬ ಇದೆ. ಆಗಿನ ಕಾಲದಲ್ಲಿ ಎಲ್ಲ ತಾಮ್ರನೇ ಆಲ್ಮೋಸ್ಟ್ ಯೂಸ್ ಮಾಡ್ತಾ ಇದ್ದಿದ್ದು. ಇವಾಗ ಕಾಲ ಕಳೆದಂತೆ ಇದೆಲ್ಲ ಮಾಯ ಆಗ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಅಷ್ಟಾಗಿ ಯಾರೂ ಯೂಸ್ ಮಾಡಲ್ಲ. ಹಳ್ಳಿ ಕಡೆ ಹೋಯ್ತು ಅಂತಂದರೆ ಆಲ್ಮೋಸ್ಟ್ ಎಲ್ಲರೂ ಯೂಸ್ ಮಾಡ್ತಾರೆ. ಆ್ಯಂಡ್ ಅದರಲ್ಲೇ ತುಂಬ ಮಾಡ್ರನ್ ಆಗಿ ಗ್ಲಾಸು ಕೂಡ ಮಾಡಿದರು. ಎಷ್ಟು ಚೆನ್ನಾಗಿದೆ ನೋಡ್ತಾ ಇರ್ಬೋದು. ಹೊರ್ಗಡೆ ಎಲ್ಲ ಈ ಥರ ಫ್ಲವರ್ ಫ್ಲವರ್ ಆಗಿದೆ, ಒಳಗಡೆ ತಾಮ್ರ ಇದೆ. ನೆಕ್ಸ್ಟು ನಾವು ಪಾತ್ರೆ ಅಂಗಡಿಯಿಂದ ಡೈರೆಕ್ಟ್ ದಿನಸಿ ಅಂಗಡಿಗೆ ಬಂದ್ವಿ. ನಮಗೆ ಬೇಕಾಗಿರುವಂತಹ ಸಾಮಾನುಗಳನ್ನೆಲ್ಲ ಇವಾಗಲೇ ತೊಗೊಂಡು ಬಿಡೋಣ ಅಂತ ಹೇಳಿಬಿಟ್ಟು. ಸೊ ಯಾವಾಗಲೂ ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಫಿಫ್ಟೀನ್ ಡೇಸ್ಗೊಂದ್ಸಲಿ, ಒನ್ ಮಂತ್ಗೊಂದ್ಸಲಿ ಈ ಥರ ಮಾರ್ಕೆಟಿಗೆ ಬಂದು ನಮಗೆ ಬೇಕಾಗಿರುವಂತಹ ವಸ್ತುಗಳನ್ನೆಲ್ಲ ತೊಗೊಂಡು ಬಿಡ್ತೀವಿ. ಆವಾಗ ನಮಗೇನೆ ಈಸಿ ಆಗುತ್ತೆ ಕೆಲಸ. ಸೊ ಅವ್ರು ಪ್ಯಾಕಿಂಗ್ ಮಾಡಬೇಕಾದ್ರೆ ನಾನು ಸುಮ್ಮನೆ ಇರಬೇಕಲ್ವ, ಅಕ್ಕನ ರೇಗಿಸ್ಕೊಂಡು ತರಲೆ ತರಲೆ ಕೆಲಸಗಳನ್ನ ಮಾಡ್ತಾಯಿದ್ದೆ. ಸೊ ನಾನೇನು ಅಕ್ಕಂಗೆ ಯಾವಾಗಲೂ ತರಲೆ ತರಲೆ ಮಾಡ್ತಾ ಇರ್ತೀನಿ. ಹಾಗಾಗಿ ಈಗಲೂ ಕೂಡ ಸುಮ್ಮನೆ ಯಾವಾಗಲೂ ಕೆಲಸದ ಮೂಡಲ್ಲೇ ಇದ್ರೆ ಆಗುತ್ತಾ, ಸ್ವಲ್ಪ ನಗಬೇಕಲ್ವ, ಹಾಗಾಗಿ ನಗಿಸ್ತಾ ಇದೆ.
ನೆಕ್ಸ್ಟ್ ನಾವು ಎಳ್ಳು ಬೀರ್ತಾ ಇದ್ದೀವಿ ಅಲ್ವಾ ಚಂದನಂಗೆ, ಹಾಗಾಗಿ ಬಾಕ್ಸ್ಗಳನ್ನ ತಗೊಳ್ತಾ ಇದ್ವಿ. ಹಂಡ್ರೆಡ್ಗೆ ಇದು ಒಂದು ಡಜನ್ ಅಂತೆ. ಸೊ ಕೆಳಗಡೆ ಏನು ನೋಡ್ತಾ ಇದ್ದೀರಾ ಅದು ತೊಗೊಳ್ಳೋಣ, ಅದಕ್ಕೆ ಹಾಕ್ಬಿಟ್ಟು ಕೊಟ್ಟು ಕಳ್ಸೋಣ ಸ್ಕೂಲ್ಗೆ ಆ್ಯಂಡ್ ಅಕ್ಕಪಕ್ಕ ಮನೆಯವ್ರಿಗೆಲ್ಲ ಅಂತ ಹೇಳಿಬಿಟ್ಟು ಕೊಡ್ತಾ ಇದ್ವಿ.
ನಮ್ಮ ಎಲ್ಲ ಕೆಲಸನೂ ಮುಗಿಸ್ಬಿಟ್ಟು ನಮ್ಮ ಹೋಟೆಲ್ ಹತ್ರ ಬಂದ್ವಿ. ಸೊ ನಾನು ಹೋಟೆಲ್ದೇ ಫುಲ್ಲು ವೀಡಿಯೋಸ್ನ ಯಾವಾಗಾದರೂ ಫ್ರೀ ಆದಾಗ ಮಾಡ್ತೀನಿ. ಹೋಟೆಲ್ ಟೇಬಲ್ ಈ ಥರ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ, ನೋಡ್ತಾ ಇರ್ಬೋದು. ಮಜಾಕಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿರುವಂಥದ್ದು ಸಿಂಪಲಾಗಿ. ಚಿನ್ನು, ಅಕ್ಕಿಗೆ ಏನಾಯ್ತು? ಏನಾಯ್ತು ನಿಂಗೆ? ಯಾರ ಕೈಲಿ ಕಚ್ಚಿಸ್ಕೊಂಡಿದ್ದು? ನೀನು ಹೋಗ್ತೀಯಾ ಬೀದಿಗೆ? ಹೇಳು, ಹೋಗ್ತೀಯಾ? ಹೋಯ್ತೀಯಾ? ಹೇಳು, ಹೋಯ್ತೀಯಾ ಇನ್ನೊಂದ್ಸಲಿ? ಹಾಂ ಹೇಳು, ಬಾಯ್, ಹೋಯ್ತೀಯಾ? ಹಾಂ, ಹೋಗ್ಬಾರ್ದು ಮನೆ, ಹ್ಞೂ ಹೋಗ್ಬಾರ್ದು ಚಿನ್ನಮ್ಮ, ಹೋಗ್ಬಾರ್ದು ಕುಪ್ಪ ನೀನು, ನಿಮ್ಗೆ ಇನ್ಫೆಕ್ಷನ್ ಆಗುತ್ತೆ. ಡಾಕ್ಟರ್ ನಿಂಗೆ ಏನಂತ ಹೇಳಿರೋದು? ಹಾಂ, ಏನಂತ ಹೇಳಿರೋದು ಹೇಳು? ಹಿಂಗೆಲ್ಲ ಹೋಗ್ಬಾರ್ದು ಪಾಪ, ಹೋಯ್ತೀಯಾ? ಬೆನ್ನು ನೋಡಿ ಗೇಟ್ ಮಾಡಿಸ್ಕೊಂಡಿದ್ದಿ. ಎರಡು ಸಲ ಮೂರು ಸಲ ನೀನು ಹಾಸ್ಪಿಟಲ್ ಕರ್ಕೋಗಿ ವಾಸೆ ಮಾಡಿಸಿ ಜ್ವರ ಎಲ್ಲ ಹೋಗ್ಸಿದ್ರೆ ಮತ್ತೆ ರೆಡಿ ಅದೇ ಅಂತ ಅಂದ್ಬಿಟ್ಟು ಬೀದಿಗೆ ಹೋಗ್ಬಿಟ್ಟು ರೌಡಿಸಮ್ ಮಾಡ್ತೀಯಾ? ಹಾಂ, ರೌಡಿಸಮ್ ಮಾಡ್ತೀಯಾ? ಅವ್ರ ಬೀದಿ ನಾಯಿಗಳು ಗೊತ್ತು ತಾನೇ, ನೀನು ಹಾಕೊಂಡು ಅಲಗಿದ್ರೆ ಮುಗೀತು ನಿನ್ ಕತೆ. ಅವ್ರಿಗೆ ಏನೂ ಆಗಲ್ಲ, ನಿನ್ಗೆ ಆಗೋದು. ಅವ್ರಿಗೆಲ್ಲ ತಡ್ಕೊಳ್ಳೋ ಕೆಪಾಸಿಟಿ ಇದೆ, ನೀನು ಮೂಲೆಗೆ ಬಿತ್ಕತೀಯ. ಹೋಗ್ಬಾರ್ದು ಆಯ್ತಾ ಮನೆ? ಅಪ್ಪು ಕೊಡಪ್ಪ, ಅಪ್ಪು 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 ಕೊಟ್ಬಿಡು ಮನೆ ಅಪ್ಪು. ಇವಾಗ ಸೈಲೆಂಟ್ ಅಲ್ವಾ, ಏನ್ ಹೇಳಿದ್ರು ಕೇಳ್ತೀಯಾ? ಹೋಗಿ ಆಟ ಆಡ್ಕೋಗು, ಹೋಗು ಹೋಗು. ಮದನ್ ಎಗ್ ಪಫ್ಸ್ ತಂದು ಕೊಟ್ಟಿದ್ದ. ಸೊ ಇವಾಗ ಟೀ ಟೈಮ್ಗೆ ಎಗ್ ಪಫ್ಸ್ ಮತ್ತು ಟೀ ಎರಡು ಕುಡಿತಾ ಇದ್ದೀನಿ. ಫ್ರೆಂಡ್ಸ್, ಟೀ ಕುಡಿಬಾರ್ದಂತೆ ಡಾಕ್ಟರ್ ಹೇಳಿದ್ದಾರೆ, ಬಟ್ ಆದರೂ ನಾನು ಕುಡಿತಾನೇ ಇದ್ದೀನಿ. ಕಂಟ್ರೋಲ್ ಮಾಡಬೇಕು ಸ್ವಲ್ಪ. ದಿನಕ್ಕಿಲ್ಲ ಅಂದರೂ ಎರಡು ಮೂರು ಸಲ ಕುಡಿತಾ ಇದ್ದೀನಿ. ಆದಷ್ಟು ಸ್ಟಾಪ್ ಮಾಡಬೇಕು ಈ ನಾಳೆಯಿಂದ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಬನ್ನಿ. ಎಗ್ ಪಫ್ಸ್ ತಿನ್ಕೊಂಡಾದ್ಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಆ್ಯಕ್ಚುಲಿ ನನಗೆ ಎಗ್ ಪಫ್ಸ್ ಅಂದರೆ ತುಂಬ ಇಷ್ಟ. ಎಗ್ ಐಟಮ್ಸ್ ಆಲ್ಮೋಸ್ಟ್ ಇಷ್ಟ ಆಗುತ್ತೆ ನಂಗೆ. ನಾನ್ ವೆಜ್ ಅಷ್ಟು ಇಷ್ಟ ಆಗಲ್ಲ, ಬಟ್ ಎಗ್ ಇಷ್ಟ ಆಗುತ್ತೆ. ನನಗೆ ಕಾಡುವಂತಹ ಪ್ರಶ್ನೆ, ಎಲ್ಲರೂ ಹೇಳ್ತಾರೆ ಎಗ್ಗು ವೆಜ್ ಅಂತ, ಕೆಲವರು ಹೇಳ್ತಾರೆ ಎಗ್ಗು ನಾನ್ ವೆಜ್ ಅಂತ. ಸೊ ನಿಮ್ಮ ಪ್ರಕಾರ ಎಗ್ಗು ವೆಜ್ಜಾ ನಾನ್ ವೆಜ್ಜಾ ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಷ್ಟರಲ್ಲಿ ನಾನು ಎಗ್ ಪಫ್ಸ್ನ ಖಾಲಿ ಮಾಡಿಬಿಟ್ಟು ಬರ್ತೀನಿ. ಓಕೆ ಫ್ರೆಂಡ್ಸ್ ಫ್ರೆಂಡ್ಸ್ ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all.